RSS Hindu ಸಂಸ್ಕೃತಿ, ಹಿಂದೂ ಸಂಪ್ರದಾಯ, ರಾಷ್ಟ್ರೀಯತೆ, ಮಾನವೀಯತೆ, ಸ್ವಯಂ ಸೇವೆಯನ್ನು ಉಸಿರಾಗಿಸಿಕೊಂಡಿರುವುದೇ RSS. ಭಾರತವು ತನ್ನ ಅಸ್ಮಿತೆಯನ್ನು ಕಾಪಾಡಿಕೊಂಡು ಶಕ್ತಿಶಾಲಿ ರಾಷ್ಟ್ರವಾಗುತ್ತಿದೆ. ಇದರ ಹಿಂದೆ RSSನ ಪರಿಶ್ರಮ ಅಪಾರವಿದೆ. ಹೌದು, RSS ಅಂದರೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘ. ಇದು ಸೆಪ್ಟೆಂಬರ್ 27, 1925ರ ವಿಜಯದಶಮಿಯ ದಿನದಂದು ಸ್ಥಾಪನೆಗೊಂಡಿತು. ಯಾಕಾಗಿ ಎಂದರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂಗಳಿಗೆ ಆಗುತ್ತಿದ್ದ ಅನ್ಯಾಯದಿಂದ ಬೇಸರಗೊಂಡ ಕೇಶವ್ ಹೆಡ್ಗೇವಾರ್ ಅವರು ಆ ಸಮಯದಲ್ಲಿ ಅವರಿಗೆ ಅನಿಸಿದ್ದು, ನಾವೇ ಒಂದು ಸಂಸ್ಥೆಯನ್ನು ಹುಟ್ಟಿಸಬೇಕು ಎಂದು. ಈ ಸಂಸ್ಥೆಯು ಹಿಂದೂಗಳ ಹಕ್ಕುಗಳನ್ನು ಎತ್ತಿ ಹಿಡಿಯುವಂತೆ ಇರಬೇಕು. ಆದರೆ ಇದರಲ್ಲಿ ಜೈನರಿಗೆ, ಬೌದ್ಧ ಮತದವರಿಗೆ, ಸಿಖ್ಖರಿಗೂ ಕೂಡ ಜಾಗ ಇರುವಂತಿರಬೇಕು. ಕೊನೆಗೂ ಒಂದು ನ್ಯಾಷನಲ್ ವಾಲಂಟಿಯರ್ ಆರ್ಗನೈಸೇಷನ್ RSS ನಾಗ್ಪುರದ ಒಂದು ಚಿಕ್ಕ ಮನೆಯಲ್ಲಿ ಶುರು ಮಾಡಿದರು ನೋಡಿ. ಇವತ್ತಿಗೂ ನಾಗ್ಪುರದಲ್ಲಿ ನಾವು ಇದನ್ನು ನೋಡಬಹುದು. ಬಹಳ ಅಚ್ಚುಕಟ್ಟಾಗಿ ಇದನ್ನು ನೋಡಿಕೊಂಡು ಬಂದಿದ್ದಾರೆ. ಏಕೆ ಅಂದರೆ ಇವತ್ತಿಗೂ RSS ಹುಟ್ಟಿಕೊಂಡಂತ ಜಾಗವಿದು. ಅನುಶೀಲನಾ ಸಮಿತಿಯಿಂದ ಪ್ರೇರೇಪವಾಗಿದ್ದು RSS. ಸಾಕಷ್ಟು ಶಾಖೆಗಳು ಕೂಡ ತೆರೆದವು. ಆದರೆ ಹೆಡ್ಗೇವಾರ್ ಅವರು ಪ್ರಾರಂಭದಿಂದ ಬಹಳ ಸ್ಪಷ್ಟವಾಗಿದ್ದರು, ಯಾವುದೇ ರಾಜಕೀಯ ಚಟುವಟಿಕೆಗಳಲ್ಲಿ RSS ಪಾಲ್ಗೊಳ್ಳುವುದಿಲ್ಲವೆಂದು. ಎಲ್ಲರಿಗೂ ಇವತ್ತಿಗೂ ಅದೇ ಆಶ್ಚರ್ಯವಾಗಿದೆ, ಹೆಡ್ಗೇವಾರ್ ಅವರು ಏತಕ್ಕಾಗಿ ರಾಜಕೀಯ ಚಟುವಟಿಕೆಯನ್ನು ಬೇಡ ಅಂದುಕೊಂಡರು RSSಗೆ ಅಂತ. 1940ನೇ ಇಸವಿ ಜೂನ್ ಅಷ್ಟರಲ್ಲಿ ಹೆಡ್ಗೇವಾರ್ ಅವರು ನಿಧನರಾಗುತ್ತಾರೆ. ಆದರೆ ಅಷ್ಟರಲ್ಲಿ RSS ಎಷ್ಟು ಹಬ್ಬಿಕೊಂಡಿತ್ತು ಅಂದರೆ ಇಂದಿನ ಲಾಹೋರ್, ಕರಾಚಿ, ರಾವಲ್ಪಿಂಡಿಯವರೆಗೂ ಹಬ್ಬಿಕೊಂಡಿತ್ತು. 21ನೆಯ ಶತಮಾನದ ಭಾರತೀಯ ಜನಜೀವನದಲ್ಲಿ ಒಂದು ಕ್ರಾಂತಿಕಾರಿ ಆಂದೋಲನವನ್ನು ಹುಟ್ಟಿಸಬಹುದು, ಸೃಷ್ಟಿಸಬಹುದು ಅಂತ ಯಾರು ತಾನೇ ಅಂದುಕೊಂಡಿದ್ರು? ಏಕೆಂದರೆ ಆ ಕಾಲಕ್ಕೆ 1940ರಲ್ಲಿ RSSನಲ್ಲಿ 60,000ಕ್ಕೂ ಹೆಚ್ಚು ಸದಸ್ಯರಿದ್ದರು. ಇನ್ನು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರು ಕೂಡ RSSನ ಹಿನ್ನೆಲೆಯಿಂದ ಬಂದವರು. ಅವರು ಮಾತ್ರವಲ್ಲ, ನಮ್ಮ ದೇಶದ ಸಾಕಷ್ಟು ದಿಗ್ಗಜ ನಾಯಕರು RSSನ ಮೂಲದವರು. ಕೆಲವರ ಹೆಸರು ಹೀಗಿವೆ: ಅಟಲ್ ಬಿಹಾರಿ ವಾಜಪೇಯಿ ಅವರು, LK ಅಡ್ವಾಣಿಯವರು, ಮುರಳಿ ಮನೋಹರ್ ಜೋಶಿಯವರು, ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು. ಇವರೆಲ್ಲರೂ ಕೂಡ RSSನ ಹಿನ್ನೆಲೆಯವರೇ.